ರೀ, ಏನು ನೀವು ವ್ಯಾಲೆಂಟೈನ್ಸ್ ಡೇಗೆ ತರೋ ಥರ ಕೇಕ್ ಇವತ್ತು ತಂದ್ಬಿಟ್ಟಿದ್ದೀರಲ್ಲ? ಓ, ಲಾಸ್ಟ್ ಟೈಮು ವ್ಯಾಲೆಂಟೈನ್ಸ್ ಡೇನಾ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಲಿಲ್ಲ ಅಂದ್ಬಿಟ್ಟು ನೀವು ಇವಾಗ ಸೆಲೆಬ್ರೇಷನ್ ಮಾಡಕ್ ತಂದಿರೋದಾ? ಇಲ್ಲ ಕಣೆ ಸೊಸೆ ಮುದ್ದು, ಹಾಗಲ್ಲ. ಮದರ್ಸ್ ಡೇಗೆ ನಾನು ಊರಿಗೆ ಹೋಗಿದ್ನಲ್ಲ, ಮನೇಲಿ ಇರ್ಲಿಲ್ವಲ್ಲ ನಾನು, ಅದಕ್ಕೆ ಕೇಕ್ ತರಕ್ಕಾಗ್ಲಿಲ್ವಲ್ಲ. ಅದಕ್ಕೆ ನನ್ನ ಮಗ ಇವಾಗ ಅದನ್ನ ಮದರ್ಸ್ ಡೇನ ನೆನ್ಸ್ಕೊಂಡು ಇವಾಗ ತಂದಿರೋದು ಕಣೆ ಕೇಕು. ಏನ್ ಅನ್ಕೊಂಡಿದೀಯ ನೀನು? ಓಹೋ ಹೋ ಹೋ ಹೋ, ನೀನು ಸರಿಯಾದವಳೆ ಕಣೆ ಸೊಸೆ ಮುದ್ದು, ಸರಿಯಾದವಳೆನೆ.
ನೀವಿಬ್ರು ಇವಾಗ ಬಾಯಿ ಮುಚ್ತೀರಾ?
ಸರಿ ರೀ, ನಾನಲ್ಲ ಅತ್ತೆ. ಏನೋ ಕಿರಣ, ನಾನಾ ಮಾತಾಡಿದ್ದು? ಅವಳಲ್ವಾ?
ಇವಾಗ ಏನೀಗ ನಾನು ಕೇಕ್ ಕಟ್ ಮಾಡಬೇಕಾ ಬೇಡವಾ ಅಷ್ಟೇ ಹೇಳಿ ನೀವಿಬ್ರು.
ನೋಡಿ, ನೀವು ಕೇಕ್ ಕಟ್ ಮಾಡಿ. ಅತ್ತೆ, ಬೇಕಾದ್ರೆ ನೋಡಿ, ಅವರು ನನಗೆ ಇವಾಗ ಕೇಕ್ ತಿನ್ಸೋದು. ಅಲ್ಲ ಕಣೆ, ದೊಡ್ಡ ಮುದ್ದು ಸೊಸೆ ಮುದ್ದು ನೀನು, ಪೆದ್ದು ಸೊಸೆ ಮುದ್ದು ಕಣೆ ನೀನು. ಅಲ್ಲ, ಇನ್ನೂ ಆಗ್ಲೂ ಕನ್ಸ್ಕೊಂತಿದ್ದೀಯೇನೆ? ನನ್ನ ಮಗ ನನಗೆ ಕಣೆ ಮೊದಲು ಕೇಕ್ ತಿನ್ಸೋದು. ನೋಡ್ಕೊ, ಇವಾಗ ಕಟ್ ಮಾಡ್ತಾ ಇದ್ದಾನೆ. ಇವಾಗ ಕೇಕ ನನಗೆ ತಕೊಮ್ಮ, ನೀ ತಿನ್ನು ಅಂತ ತಿನ್ನಿಸ್ತಾನೆ ನೋಡ್ಕೊಳ್ಳೆ ಸೊಸೆ ಮುದ್ದು. ಅಯ್ಯಯ್ಯೋ ಅತ್ತೆಮ್ಮ, ಪರವಾಗಿಲ್ಲ ಬಿಡಿ, ಇವಾಗ ಯಾಕಷ್ಟು ಕಷ್ಟ? ಇನ್ನು ಸ್ವಲ್ಪ, ಇನ್ನೊಂದೇ ಕೆಲವೇ ಕ್ಷಣಗಳಲ್ಲಿ ಇವಾಗ ನಡೆಯಲಿದೆ ಭರ್ಜರಿ ಶಾಕ್. ಯಾರಿಗೆ ಅಂದ್ರೆ ಅದು ನಮ್ಮ ಅತ್ತೆಗೆ. <laughs> ಜಾಸ್ತಿ ನುಲಿಬೇಡ್ವೆ ಸೊಸೆ ಮುದ್ದು. ನೀನು ಅನ್ಕೊಂಡಂಗೆ ಈ ಮನೇಲಿ ಏನು ನಡೆದಿಲ್ಲ, ನಡೆಯೋದೆಲ್ಲ ಈ ಶಾಂತ ಅನ್ಕೊಂಡಾಗೆ ನಡೆಯೋದು ಈ ಮನೇಲಿ, ಗೊತ್ತೇನೆ? ಸುಮ್ಮನೆ ಇದೆಲ್ಲ ನಿಂದು ಬಿಟ್ಟಿ ಬಿಲ್ಡಪ್ಪು, ಬಿಟ್ಟಿ ಸೋಕಿ. ಅಷ್ಟರಲ್ಲೇ ಕಾಲ ಕಳ್ಕೊಂಡಿರೋದ್ ಕಲಿ ನೀನು. ಜಾಸ್ತಿ ಯೋಚನೆ ಮಾಡಕ್ ಹೋಗ್ಬೇಡ, ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ಓಕೆನಾ? ಅರ್ಥ ಆಯ್ತಾ? ಯಾವುದೇ ವಿಚಾರದಲ್ಲಿ ನೀನು ಬೇಕಾದ್ರೆ ಕಾಂಪಿಟೇಷನ್ ಹಿಡಿಯೋಕ್ ಬಾ, ಆದರೆ ನನ್ನ ಮಗನ ವಿಚಾರದಲ್ಲಿ ಮಾತ್ರ ನೀನು ಕಾಂಪಿಟೇಷನ್ ಹಿಡಿಯೋಕ್ ಬರಬೇಡ. ಏನು ಹೇಳು, ಬರಬೇಡ, ಸೋತ್ಕೊಬಿಡ್ತೀಯ. ಅವನು ಯಾವತ್ತಿದ್ರು ನನ್ನ ಮಗ, ನನ್ನ ಮಗ, ನನ್ನ ಮುದ್ದಿನ ಮಗ, ನನ್ನ ಕಿರಣ, ಗೊತ್ತಾ? ಅಯ್ಯೋ ಸುಮ್ಮನೆ ಇರಿಯತ್ತೆ, ನಾನು ಕಂಡಿದ್ದೀನಂತೆ. ಅಲ್ಲ, ನಾನು ಅದೇ ಹೇಳ್ತಿರೋದು ನಿಮಗೆ, ನೀವು ಯಾರ ಜೊತೆನಾದ್ರೂ ಕಾಂಪಿಟೇಷನ್ ಗಿಡೀರಿ, ಓಕೆ? ಆದರೆ ನನ್ನ ಜೊತೆ ಕಾಂಪಿಟೇಷನ್ ಬರಬೇಡಿ. ಯಾಕೆ ಅಂದರೆ ನನ್ನ ಗಂಡ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ನಾನು ಪದೇ ಪದೇ ನಿಮ್ಗೆ ಅದನ್ನೇ ಹೇಳ್ತಾ ಇರೋದು, ನನ್ನ ಗಂಡ ನನಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ ಯಾವಾಗಲೂ ಅಷ್ಟೇ. ನೀವು ಯಾಕೆ ಹಂಗೆ ಆಡ್ತಿದ್ದೀರಾ? ಏನೇ ಸೊಸೆ ಮುದ್ದು, ಯಾಕತ್ತೆ ಹಂಗೆ ಬಾಯ್ ಬಿಡ್ತಾ ಇದ್ದೀರಾ? ಏನಾಯ್ತು? ಎಲ್ಲೇ ಕಿರಣ? ಹಾ ಅತ್ತೆ, ನಿಮ್ಮ ಮಗ ಇಲ್ಲೇ ಇದ್ರು ಅಲ್ವಾ? ರೀ ರೀ, ಹೌದಲ್ವೇನೆ ಸೊಸೆ ಮುದ್ದು, ಇಲ್ಲೇ ಇದ್ದ ಅಲ್ವಾ ಕಿರಣ? ಕಿರಣ, ಓ ಕಿರಣ, ಎಲ್ಲಿದ್ದೀಯೋ? ಬೇಗ ಬಾ, ಕೇಕ್ ಕಟ್ ಮಾಡು ನೀನು. ಎಲ್ಲೆಲ್ಲ ಹೋಗ್ಬಿಡ್ತಾನೆ. ನಾವು ನೋಡಿದ್ರೆ ಇಲ್ಲಿ ಕೇಕ್ ಕಟ್ ಮಾಡ್ತಾನೆ ಅಂತ ಕಾಯ್ತಾ ಕೂತಿದ್ದೀವಿ, ಇವ್ನು ನೋಡಿದ್ರೆ ಎಲ್ಲ ಹೊರಟೋಗಿದ್ದಾನೆ. ಕೋಪ ಬರ್ಸ್ಬಿಡ್ತಾನೆ ನನಗೆ. ಹೌದು ಅತ್ತೆ, ಹಾಗೆ ನಿಮ್ಮ ಮಗ ಯಾವಾಗ್ಲೂ ನನ್ನ ಮಗ ನನ್ನ ಮಗ ಅಂತ ಇರ್ತಿರಲ್ಲ, ಕರೀರಿ ಇವಾಗ.
ನಾನು ಯಾಕೆ ಕರೀಲಿ? ನಿಮ್ಮ ಮಗ ತಾನೆ, ನೀವೇ ಕರೀರಿ. ನಾನು ಯಾಕೆ ಕರೀಲಿ? ನಿನ್ನ ಗಂಡ ನಿನ್ನ ಗಂಡ ಅಂತೀಯಲ್ಲೇ, ಕರಿಯೇ. ಅಲ್ಲ ಕಣ ಕಿರಣ, ಎಲ್ಲೋಗಿದ್ದೆ ನೀನು ಕೇಕ್ ತಂದಿಟ್ಬಿಟ್ಟು? ಕೇಕ್ ಕಟ್ ಮಾಡ್ಬೇಕು ಅನ್ನೋ ಜ್ಞಾನ ಇಲ್ವಾ? ಹೌದು ರೀ, ಎಲ್ಲಿ ಹೊರಟೋಗಿದ್ರಿ ನೀವು? ಅತ್ತೆ, ನಾವಿಬ್ರು ಅಷ್ಟಂದ್ರೆ ಹುಡುಕ್ತಾ ಇದೀವಿ ನಿಮ್ನ. ಜ್ಞಾನ ಬೇಡ ನಿಮ್ಗೆ?
ಯಾಕೆ ಹಿಂಗೆ ಆಡ್ತಿದ್ದೀರಾ? ನನಗೆ ಇವಾಗ ಸಿಕ್ಕಾಪಟ್ಟೆ ತಲೆ ನೋವ್ತಾ ಇದೆ. ನನಗೆ ಕೇಕು ಬೇಡ, ಏನು ಬೇಡ. ನೀವೇ ಕಟ್ ಮಾಡ್ಕೊಂಡು ನೀವೇ ತಿನ್ನಿ. ನಾನು ಮಲ್ಕೊಳಕ್ಕೆ ಹೋಗ್ತಾ ಇದ್ದೀನಿ.
ಏನಾದ್ರೂ ಮಾಡ್ಕೊಂಡು ಹೋಗಿ. ಕೇಕ್ ತಂದ್ಬಿಟ್ಟು ಒಂದು ಕೇಕ್ ಕಟ್ ಮಾಡೋಕ್ಕಾಗೋದಿಲ್ಲ. ಏನಾಯ್ತು ಕಿರಣ?
ಹಾಂ, ನಂಗೆ ತಲೆ ನೋವ್ತಾ ಇದೆ. ನೀವೇನಾದರೂ ಮಾಡ್ಕೊಳ್ಳಿ, ಗಲಾಟೆ ಮಾಡಬೇಡಿ.
ನಿಂತ್ಕೊಳ್ಳೋ, ಮಾತ್ಗೆ ಬೆಲೆ ಇಲ್ಲ ನೋಡು ನನ್ನ ಮಾತ್ಗೆ ಇಲ್ಲಿ. ರೀ, ನಿಂತ್ಕೊಳ್ಳಿ. ಎಲ್ಲಿಗೆ ಹೋಗ್ತಾ ಇದ್ದೀರಾ ನೀವು? ಕರೆದ್ರೆ ಒಂದ್ ಸ್ವಲ್ಪನಾದ್ರೂ ರೆಸ್ಪಾನ್ಸ್ ಮಾಡ್ಬೇಕು ಅನ್ಸೋದಿಲ್ವಾ ನಿಮ್ಗೆ? ಎಷ್ಟು ಕೂಗ್ತಾ ಇದ್ದೀನಿ ನಾನು. ಲೇ ಸೊಸೆ ಮುದ್ದು, ಕೇಕು ತುಂಬಾ ರುಚಿಯಾಗಿರುತ್ತೆ ಅಲ್ವೇನೆ? ಹೌದು ಅತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅವರು ಕೇಕ್ ಕಟ್ ಮಾಡ್ಬಿಟ್ಟು ಹೋಗೋದಿದ್ರೆ ಚೆನ್ನಾಗಿ ತಿನ್ಬೋದಿತ್ತು. ನಿಮಗ ಹಾಗೆ ಹೊರಟೋದ್ರಲ್ಲ, ನಮ್ಮನೆ ತಿನ್ನಿ ಅಂತ ಹೇಳ್ಬಿಟ್ಟು ಅವ್ರು ಬಿಟ್ಬಿಟ್ಟು ಹೇಗೆ ತಿನ್ನೋದು ಅತ್ತೆ? ಹೌದು ಕಣೆ ಸೊಸೆ ಮುದ್ದು, ಹೌದು ಅತ್ತೆ. ಇಲ್ಲ ಅಂದ್ರೆ ಒಂದು ಇಡ್ಡೆ ಮಾಡೋಣ ಅತ್ತೆ. ಅವ್ರಿಗೆ ಒಂದೊಂದು ಪೀಸ್ ಎತ್ತಿಟ್ಬಿಡೋಣ ಅತ್ತೆ. ಮಾವನ್ಗೊಂದು ಪೀಸ್, ಅವ್ರಿಗೊಂದು ಪೀಸ್, ಇನ್ನಿಬ್ರು ಈಕ್ವಲ್ ಮಾಡ್ಕೊಂಡು ತಿನ್ನೋಣ. ಹಾ ಸರಿ ಕಣೆ ಸೊಸೆ ಮುದ್ದು, ಸರಿ ಸರಿ. ಇದ್ರೆ ಅತ್ತೆ, ನಾನೇ ಕಟ್ ಮಾಡ್ತೀನಿ ಅತ್ತೆ, ಎಲ್ಲರಿಗೂ ಈಕ್ವಲ್ ಈಕ್ವಲ್ ಬರಂಗೆ. ಇಲ್ಲ ಕಣೆ ಸೊಸೆ ಮುದ್ದು, ನಾನ್ ದೊಡ್ಡವಳಲ್ವಾ, ನಾನೇ ಹಂಚ್ಕೊಡ್ತೀನಿ, ನೀನ್ ತಿನ್ನುವಂತೆ. ಇಲ್ಲ ಅತ್ತೆ, ನನಗೆ ಕ್ಲೀನಾಗಿ ಕಟ್ ಮಾಡಕ್ ಬರುತ್ತೆ ಅತ್ತೆ. ನನಗೆ ಅಳತೆ ಮೆಷರ್ಮೆಂಟ್ ಎಲ್ಲ ಸರಿಯಾಗಿ ಬರುತ್ತೆ. ನಾನು ಒಂದು ಸ್ವಲ್ಪನೂ ಹೆಚ್ಚು ಕಡಿಮೆ ಮಾಡೋದಿಲ್ಲ ಅತ್ತೆ, ಒಂದು ಗ್ರಾಮ್ನು ಕಡಿಮೆ ಮಾಡೋದಿಲ್ಲ. ಬಿಡಿ, ನೀವು ನನಗೆ ಕೊಡಿ, ನಾನೇ ಕಟ್ ಮಾಡಿ ಎಲ್ಲರಿಗೂ ಈಕ್ವಲ್ ಈಕ್ವಲ್ ಆಗಿ ಮಾಡಿರ್ತೀನಿ. ಮಾವನ್ಗೂ ನಿಮ್ಮ ಮಗನ್ಗೂ ಒಂದೊಂದು ಪೀಸ್ ಇಟ್ಬಿಟ್ಟು ಮಿಕ್ಕಿದ್ದ ಕ್ಲೀನಾಗಿ ಈಕ್ವಲ್ ಆಗಿ ಇಬ್ಬರು ಶೇರ್ ಮಾಡ್ಕೊಡೋಣ, ಆಯ್ತಾ? ಬೇಡ ಕಣೆ ಸೊಸೆ ಮುದ್ದು, ನಾನಿಲ್ವೇನೆ, ನಾನು ನಿನಗೆ ಸಮ ಸಮ ಹಂಚ್ಕೊಡ್ತೀನಿ. ಆವಾಗ್ಲಿಂದ ನಾನೇ ಅಲ್ವೇನೆ ಅನ್ನ ಸಾಂಬಾರೆಲ್ಲ ಮಾಡಿದ್ರೆ, ಆಮೇಲೆ ಪೂರಿ ಚಪಾತಿ ದೋಸೆ ಎಲ್ಲ ಮಾಡಿದ್ರು ನಾನೇ ಅಲ್ವೇನೆ ಹಂಚ್ಕೊಡೋದು. ಸರಿ ಅತ್ತೆಮ್ಮ, ಅದು ಬೇರೆ, ಇದು ಕೇಕ್ ಅಲ್ವತ್ತೆ, ಇದನ್ನ ನಾನೇ ಕಟ್ ಮಾಡ್ತೀನಿ. ಇಲ್ಲ ಕಣೆ ಸೊಸೆ ಮುದ್ದು, ನಾನ್ ಮಾಡ್ತೀನಿ ಕಣೆ. ಇಲ್ಲ ಅತ್ತೆಮ್ಮ, ನನಗೆ ಬಿಟ್ಬಿಡಿ, ನಾನು ಕಟ್ ಮಾಡ್ಕೊಡ್ತೀನಿ. ಹಾ ಸರಿ ಕಣೆ. ಅಲ್ಲ, ಇವಳಿಗೆ ಈ ಸೊಸೆ ಮುದ್ದಿಗೆ ನಾನು ಕಟ್ ಮಾಡು ಅಂತ ಕೊಟ್ಬಿಟ್ರೆ ಅವಳು ದೊಡ್ಡ ದೊಡ್ಡ ಪೀಸ್ ಇಟ್ಕೊಬಿಟ್ರೆ. ಬೇಡ ಬೇಡ ಬೇಡ, ಯಾಕೆ ಈ ಥರ ತಪ್ಪೆಲ್ಲೂ ಮಾಡಕ್ ಹೋಗ್ಬಾರ್ದು ನಾನು. ಬೇಡ, ಯಾಕೆ ಅವಳು ಕಟ್ ಮಾಡಬೇಕು, ಬೇಡ ಅಂತ ಹೇಳ್ತೀನಿ. ಸೊಸೆ ಮುದ್ದು, ಬೇಡ ಕಣೆ, ನೀನು ಕೇಕ್ ಕಟ್ ಮಾಡಬೇಡ, ನಾನೇ ಕಟ್ ಮಾಡ್ಕೊಂಡು ತಿಂತೀನಿ. ನನಗೆ ಯಾಕೋ ಅತ್ತೆ ಅಮ್ಮನ ಮೇಲೆ ಅನುಮಾನ ಆಗ್ತಾ ಇದೆ. ಅಲ್ಲ ಅತ್ತೆಮ್ಮ ನಾನು ಕಟ್ ಮಾಡ್ತೀನಿ ಅಂದ ತಕ್ಷಣ ಹೇಗೆ ಒಪ್ಕೊಬಿಟ್ರು? ಇಲ್ಲ ಇಲ್ಲ ಇಲ್ಲ, ಅತ್ತೆ ಇಲ್ಲೇನೋ ಕಿತಾಪತಿ ಮಡಗಿದ್ದಾರೆ. ಬೇಡ ಬೇಡ ಅತ್ತೆ, ಬೇಡ ಅತ್ತೆ, ನೀವೇ ಕಟ್ ಮಾಡ್ಕೊಡಿ, ನಾನೇ ತಿಂತೀನಿ. ಅಲ್ಲ, ಈ ಸೊಸೆ ಮುದ್ದು ಯಾಕೆ ನನ್ನೇ ಕಟ್ ಮಾಡ್ಕೊಡು ಅಂತಿದ್ದಾಳೆ? ಅಲ್ಲ, ನಾನು ಕಟ್ ಮಾಡಬೇಕಾದ್ರೆ ನನಗೆ ಮೋಸ ಮಾಡ್ಬಿಟ್ಟು ಜಾಸ್ತಿ ಕೇಕ್ ತಿನ್ಕೊಬಿಟ್ರೆ ಇವಳು. ಇಲ್ಲ ಇಲ್ಲಪ್ಪ, ಕೇಕಲ್ಲಿ ಬಕಾಸುರಿ ಇವಳು ತಿನ್ನೋದ್ರಲ್ಲಿ, ನನಗೆ ಏನು ಕೊಡೋದಿಲ್ಲ. ತಿಂದು ತಿಂದು ನೋಡಿ ಯಾವ ಥರ ಇದ್ದಾಳೆ. ಬೇಡ ಬೇಡ ಬೇಡ, ನಾನು ಮಾತ್ರ ಅವಳಿಗೆ ಅವಕಾಶನೇ ಕೊಡಬಾರ್ದು. ಏನಾದರೂ ಆಗಲಿ, ಇವತ್ತು ಕೇಕ್ ತಿನ್ನಕ್ಕೆ ಬಿಡೋದಿಲ್ಲ ನಾನು ಇವಳನ್ನ ಅಷ್ಟೇ.
ಅತ್ತೆ, ಇದ್ಯಾವುದು ಬೇಡ, ಒಂದು ಐಡಿಯಾ ಹೇಳ. ಇವಾಗ ತಂದಿರೋ ಕೇಕ್ ನಾನು ತಿನ್ಕೊಂತೀನಿ, ಮತ್ತೆ ಇನ್ನೊಂದ್ಸಲ ಫಂಕ್ಷನ್ ಮಾಡ್ತಾರಲ್ಲ ಆವಾಗ ನೀವು ತಿನ್ನಿರಂತೆ. ಏನೇ ಸೊಸೆ ಮುದ್ದು, ನಿನಗೆ ನೀನೇ ಜಾಣೆ ಅನ್ಕೊಬಿಟ್ಟಿದೀಯೇನೆ? ಬೇಡ ಕಣೆ, ಇದನ್ನ ನಾನೇ ತಿನ್ಕೊಂತೀನಿ. ನಿನಗೆ ಇನ್ನೊಂದ್ಸಲ ಫಂಕ್ಷನ್ ಮಾಡ್ತಾನಲ್ಲ, ಮನೇಲಿ ಏನಾದ್ರೂ ಫಂಕ್ಷನ್ ಇರುತ್ತಲ್ಲ, ಅವಾಗ ನೀ ತಿನ್ನುವಂತೆ, ಓಕೆನಾ? ಬೇಡ ಅತ್ತೆಮ್ಮ, ಯಾಕೆ ನೀವು ಯಾಕೆ ಆ ಥರ ಆಡ್ತಾ ಇದ್ದೀರಾ? ಅಲ್ಲ ಸರಿ ಬಿಡಿ. ಸರಿ, ಇವಾಗ ಏನೀಗ ಏನು ಮಾಡಬೇಕು ಈ ಕೇಕ್ ಅಷ್ಟೇಳಿ. ಏನಾದರೂ ಆಗಲಿ ಸೊಸೆ ಮುದ್ದು, ಈ ಕೇಕ್ ಅಂತೂ ತಿನ್ನೋದು ಬೇಡ, ಹಂಗೆ ಇಡೋಣ. ಯಾವಾಗ ಬರ್ತಾನೆ ಕಿರಣ ಆಗ್ಲೇ ಕಟ್ ಮಾಡ್ಬಿಟ್ಟು ಅವನ ಹತ್ರನೇ ಈಕ್ವಲ್ ಈಕ್ವಲ್ ಶೇರ್ ಇಸ್ಕೊಳ್ಳೋಣ. ಇವತ್ತೇನಾದರೂ ಆಗಲಿ ಅತ್ತೆ ಅಮ್ಮನ ಮಾತ್ರ ಬಿಟ್ಬಿಟ್ಟು ಕೇಕ್ ಹತ್ರ ಹೋಗಲೇಬಾರ್ದು. ಅತ್ತೆ ಮಾ, ಇವತ್ತು ಕೇಕ್ ತಿನ್ಕೊಬಿಟ್ರೆ ನನಗೆ ಸ್ವಲ್ಪನೂ ಇಡ್ದಂಗೆ ಏನು ಮಾಡಲಿ, ನಂಬೋದಕ್ಕಾಗೋದಿಲ್ಲ ನಮ್ಮ ಅತ್ತೆನ. ಇಲ್ಲ ಇಲ್ಲಪ್ಪ, ಬೇಕಾದ್ರೆ ಇವತ್ತು ನಾನು ನಿದ್ದೆನೇ ಮಾಡಿದ್ರೆ ಪರವಾಗಿಲ್ಲ, ನಾನು ಮಾತ್ರ ಕೇಕ್ ಬಿಟ್ಬಿಟ್ಟು ಆ ಕಡೆ ಈ ಕಡೆ ಎಲ್ಲೂ ಹೋಗೋದಿಲ್ಲ. ಆಮೇಲೆ ಬೇಕಾದ್ರೆ ನಮ್ಮ ಅತ್ತೆ ಅಮ್ಮ ಹೇಳ್ತಾರೆ, ನೀನು ನಾನು ನೋಡ್ಕೊತಿರ್ತೀನಿ ಕೇಕ, ನೀನು ಹೋಗಿ ಮಲ್ಕೊಮ್ಮ ಅಂತ ಹೇಳಿದ್ರು ಹೇಳ್ತಾರೆ. ನಾನು ಯಾಕೆ ಕೇಳಲಿ, ಹಾಗನ್ಬಿಟ್ಟು ಅವ್ರ ಹತ್ರ ತಿತ್ಕೊಂಡು ತಿನ್ಕೊಬಿಡ್ಲಿ. ಆವಾಗ ನಾನು ಏನು ಮಾಡಲಿ ಬೆಳಗ್ಗೆ ಕೇಕ್ ತಿನ್ನೋದಕ್ಕೆ? ಬೇಡ, ಬರಲಿ ನನ್ನ ಗಂಡ ಬರಲಿ, ಇಬ್ಬರಿಗೂ ಶೇರ್ ಮಾಡಿಕೊಡ್ಲಿ, ಆವಾಗಲೇ ಕೇಕ್ ತಿನ್ನೋದು. ಅಲ್ಲಿ ತನಕ ನಾವು ಕೇಕು ತಿನ್ನಲ್ಲ, ಏನು ತಿನ್ನೋದಿಲ್ಲ. ಅಲ್ಲಿ ತನಕ ನಾನು ಕೇಕ್ನ ಕಾಯ್ತಾ ಇರ್ತೀನಿ ಸೆಕ್ಯೂರಿಟಿ ಗಾರ್ಡ್ ಥರ. ಇಲ್ಲಾಂದರೆ ನಮ್ಮ ಅತ್ತೆ ಕಳ್ಳಿ ಇದೆಯಲ್ಲ, ನಮ್ಮ ಅತ್ತೆ ದೊಡ್ಡ ಕಳ್ಳಿ, ತಿನ್ಕೊಬಿಟ್ರೆ ಏನು ಮಾಡೋದು? ಅವಾಗ ನಾನು ಎಲ್ಲಿ ಹುಡ್ಕೊಂಡು ಹೋಗ್ಲಿ? ಈ ಮುದ್ದಾದ heart, red heart and white ಪಿಟಾಣಿ ಪಿಟಾಣಿ ಹಾರ್ಟ್ ಇರೋ ಕೇಕ್ ಹುಡ್ಕೊಂಡು ನಾನು ಎಲ್ಲಿ ಹೋಗಲಿ? ನನ್ನ ಗಂಡ ನನಗೆ ಏನ್ಬಿಟ್ಟು ಪ್ರೀತಿಯಿಂದ ಹಾರ್ಟ್ ತಂದಿದ್ದಾರೆ, ಅವ್ರ ಮನಸ್ಸನ್ನೇ ತಂದು ಟೇಬಲ್ ಮೇಲೆ ಇಟ್ಬಿಟ್ಟಿದ್ದಾರೆ. ಅಂಥದ್ದನ್ನು ಕಳ್ಳರು ಕದಿಯಕ್ಕೆ ಬಿಟ್ಬಿಡ್ಲ ನಾನು? ನನ್ನ ಗಂಡ ನನಗಾಗಿ ತಂದಿರೋದು ಅದು, ಎಷ್ಟು ಪ್ರೀತಿಯಿಂದ ತಂದಿದ್ದಾರೆ. ನಮ್ಮ ಅತ್ತೆ ಅವ್ರು ಫುಲ್ ತಿನ್ನೋದು ಬದಲು ನನಗೆ ಪೂರ್ತಿ ಕೊಟ್ಬಿಟ್ಟಿದ್ರೆ ಈ ಕೇಕ ನಾನು ತುಂಬ ಖುಷಿ ಆಗ್ತಾ ಇದೆ. ಅದ್ರಲ್ಲಿ ಬೇರೆ ನಮ್ಮ ಅತ್ತೆ ನನಗೆ ಬೇಕು ನನಗೆ ಬೇಕು, ನನ್ನ ಮಗ ನನಗೆ ಮದರ್ಸ್ ಡೇ ತಂದಿರೋದು ಅಂತ ಅಂತಿದ್ದಾರೆ. ಇದು ಮದರ್ಸ್ ಡೇದಲ್ಲ, ಇದು ಹಾರ್ಟ್ ನೋಡಿದ್ರೆ ವ್ಯಾಲೆಂಟೈನ್ಸ್ ಡೇದೆ. ಅತ್ತೆಮ್ಮ ನೀವು ಹೋಗಿ ಮಲ್ಕೊಳ್ಳಿ ಅತ್ತೆಮ್ಮ, ನಿಮಗೆ ತುಂಬ ಹೊತ್ತು ಹಾಗೆ ಎಚ್ಚರ ಇದ್ರೆ ಆಗೋದಿಲ್ಲ ಅಲ್ವಾ? ನಿಮಗೆ ಇಷ್ಟ ಆಗೋದಿಲ್ಲ, ನೀವು ಬೇಗ ಮಲ್ಕೊಂಡು ಅಭ್ಯಾಸ ಅಲ್ವಾ? ಸುಮ್ಮನೆ ಯಾಕೆ ರಿಸ್ಕ್ ತಗೊಂತೀರಾ? ಹೋಗಿ ಅತ್ತೆಮ್ಮ ಮಲ್ಕೊಳ್ಳಿ. ಬೇಡ ಕಣೆ ಸೊಸೆ ಮುದ್ದು, ಬೇಡ ಸುಮ್ಮನಿರೇ. ಕೇಕ್ ಬೇರೆ ತಂದಿದ್ದಾನೆ ನನ್ನ ಮಗ, ಇವಾಗ ಕಳ್ಬೇಕಳ ಕಾಟ ಕಣೆ ಸೊಸೆ ಮುದ್ದು, ನಿನಗೆ ಗೊತ್ತಿಲ್ಲ ಕಣೆ, ಮನೇಲೆಲ್ಲ ಕಳ್ಬೇಕುಗಳ ಕಾಟ ಸಿಕ್ಕಾಬಟ್ಟೆ ಆಗ್ಬಿಟ್ಟಿದೆ. ಹೆಂಗೆ ನಾನು ಯಾವ ಧೈರ್ಯದ ಮೇಲೆ ಮಲಗಲಿ? ನಾನು ನಿದ್ದೆ ಆದರೂ ಬರುತ್ತೇನೆ ಮುದ್ದು, ಸೊಸೆ ಮುದ್ದು, ನಿದ್ದೆ ಆದರೂ ಬರುತ್ತಾ? ಸುಮ್ಮನಿರೇ, ನಿನಗೆ ಗೊತ್ತಾಗೋದಿಲ್ಲ, ಮನೇಲಿ ಕಳ್ಬೇಕು ಜಾಸ್ತಿ ಆಗ್ಬಿಟ್ಟಿದೆಯಲ್ಲ. ನನ್ನ ಮಗ ನನಗೆ ಪ್ರೀತಿಯಿಂದ ಅಮ್ಮಂದಿರ ದಿನಾಚರಣೆಗೆ ಕೇಕ್ ತರಬೇಕಿತ್ತು, ಅದನ್ನ ಈಗ ತಂದಿದ್ದಾನೆ.
ಹಾಂ, ಅಷ್ಟು ಇಷ್ಟ ಇಂದ ತಂದಿದ್ದಾನೆ, ಅದನ್ನ ಹಾಳು ಮಾಡ್ಕೊಳ್ಳೋದೇನೆ ಸೊಸೆ ಮುದ್ದು. ಪರವಾಗಿಲ್ಲ ಬಿಡೆ, ನಾಳೆ ಮಧ್ಯಾಹ್ನ ನಿದ್ದೆ ಮಾಡಿದ್ರೆ ಆಗುತ್ತದೆ ಕಣೆ. ಇವಾಗ ಕೇಕ್ ನೋಡ್ಕೊತೀನಿ. ನಿಮ್ಮ ಮಾವನ್ ಫೋನ್ ಮಾಡಿ. ಇಲ್ಲ ಅತ್ತೆಮ್ಮ, ನೀವೇ ಮಾಡಿ ಮಾವನ್ ಫೋನು, ನಾನು ಕೇಕ್ ನೋಡ್ಕೊತಾ ಇರ್ತೀನಿ. ಇಲ್ಲ ಕಣೆ, ನಾನಿಲ್ವಾ? ನನ್ನ ಮೇಲೆ ನಂಬಿಕೆ ಇಟ್ಬಿಟ್ಟು ಹೋಗು, ಮಾವನ್ ಫೋನ್ ಮಾಡು. ಇಲ್ಲಾಂದ್ರೆ ಬಿಡಿ ಅತ್ತೆಮ್ಮ. ರೀ ರೀ, ಅತ್ತೆ ಹೇಳ್ತಿದ್ದಾರೆ ಮಾವನ್ ಫೋನ್ ಮಾಡ್ಬೇಕಂತೆ, ಫೋನ್ ಮಾಡಿ ಎಲ್ಲಿದ್ದಾರೆ ಕೇಳಿ. ನೋಡಿ ಫ್ರೆಂಡ್ಸ್, ನಾನು ಅನ್ಕೊಂಡಿದ್ದೆ ನನ್ನ ಗಂಡ ನನಗೆ ಮೊದಲು ಕೇಕ್ ತಿನ್ನಿಸ್ತಾರೆ ಅಂತ. ಆದರೆ ನನ್ನ ಗಂಡ ಏನು ಮಾಡಿದ್ರು ಗೊತ್ತಾ? ಅವರು ಕೇಕು ತಿನ್ನಿಸ್ಲಿಲ್ಲ, ಏನು ತಿನ್ನಿಸ್ಲಿಲ್ಲ, ಹೊಟ್ಟೆ ಹೋಗ್ಬಿಟ್ಟಿದ್ದಾರೆ ಕೇಕ್ ಕಟ್ ಮಾಡಿ ಅಂತ ನಾವು ಇಲ್ಲಿ ನಿಲ್ಸಿದ್ರೆ. ಅದಕ್ಕೆ ನಮ್ಮತ್ತೆ ಅಂತಿದ್ದಾರೆ ಈಕ್ವಲ್ ಈಕ್ವಲ್ ಶೇರ್ ತಗೊಳ್ಳೋಣ ಅಂತ. ಸರಿ, ನಾನು ಕಟ್ ಮಾಡ್ತೀನಿ ಈಕ್ವಲ್ ಅಂದರೆ ನಮ್ಮ ಅತ್ತೆ ಬೇಡ ಅಂತಿದ್ದಾರೆ. ಅವರು ದೊಡ್ಡ ಪಾಲ್ ತಗೊಂಡು ಕೇಕ್ದು ದೊಡ್ಡ ಪೀಸ್ ತಗೊಂಡು ತಿನ್ನೋದಕ್ಕೆ. ಅದಕ್ಕೆ ನಾನು ಅವ್ರಿಗಿಂತ ಬುದ್ಧಿವಂತೆ ಅಲ್ವಾ? ಅದಕ್ಕೆ ನಾವಿಬ್ಬರು ಏನು ಮಾಡಿದ್ದೀವಿ ಅಂದರೆ, ಇವಾಗ ಯಾರೂ ಕೇಕ್ ತಿನ್ನೋದಿಲ್ಲ. ನಾಳೆ ಇಲ್ಲ ನಮ್ಮ ಮಾವ ಹಂಚ್ಕೊಡ್ಬೇಕು, ಇಲ್ಲ ನನ್ನ ಗಂಡ ಹಂಚ್ಕೊಡ್ಬೇಕು, ಈಕ್ವಲ್ ಆಗಿ ಹಂಚ್ಕೊಡ್ಬೇಕು. ಇಲ್ಲಾಂದರೆ ನಾವು ತುಂಬ ಗಲಾಟೆ ಮಾಡಿಬಿಡ್ತೀವಿ. ಆಮೇಲೆ ನಮ್ಮ ಅತ್ತೆ ತಿನ್ಕೊಬಿಡ್ತಾರೆ ಮಧ್ಯರಾತ್ರಿ ಬಂದುಬಿಟ್ಟು, ಇಲ್ಲ ಅಂತ ಹೇಳಿರ್ತಾರೆ. ಆಮೇಲೆ ತಿನ್ಕೊಬಿಟ್ರೆ ಏನು ಮಾಡೋದು? ಅದಕ್ಕೆ ನಿದ್ದೆ ಹೋದರೂ ಪರವಾಗಿಲ್ಲ ಅಂದ್ಬಿಟ್ಟು ಕೇಕ್ ಕಾಯ್ತಾ ನಿಂತಿದ್ದೀನಿ, ಸೆಕ್ಯೂರ್ ಮಾಡ್ತಾ ಇದ್ದೀನಿ ಕೇಕು ಗೊತ್ತಾ? ಹ್ಞೂ, ಇನ್ನೇನಂತೀರಾ? ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ಹೇಗಿತ್ತು ಅಂದ್ಬಿಟ್ಟು ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸಿ. ಆಮೇಲೆ ನಮ್ಮ ಅತ್ತೆ ತುಂಬ ಕಳ್ಳಿ, ನಿಮಗೆ ಗೊತ್ತಿಲ್ವಾ? ನನ್ನೇ ಅಂತಾರೆ, ನಾನೇ ದಪ್ಪಕ್ಕಿದ್ದೀನಿ, ಎಲ್ಲ ತಿಂದು ತಿಂದಿ ಅಂತ. ನಮ್ಮ ಅತ್ತೆ ನೋಡಿ ಯಾವ ಥರ ಇದೆ ಅಲ್ವಾ ಫ್ರೆಂಡ್ಸ್? ಡುಮ್ಮಿ ಡುಮ್ಮಿ ನಮ್ಮ ಅತ್ತೆ. ಅದಕ್ಕೆ ಅವರಿಗೆ ಕೇಕೇನು ಕೊಡೋದಿಲ್ಲ. Okay, thank you, bye bye, ಬರ್ತೀನಿ. ಆಮೇಲೆ ನಮ್ಮ ಅತ್ತೆ ಮೇಲೆ ಕೇಕ್ ತಿನ್ಕೊಬಿಟ್ರೆ ನಾನು ನಿಮ್ಮ ಜೊತೆಗೆ ಮಾತಾಡ್ತಾ ನಿಂತ್ಕೊಂಡು ಬರ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.